ಮೈಸೂರು ಜಿಲ್ಲೆಯ ಹೆಗ್ಗಡದೇವನಕೋಟೆ ತಾಲೂಕು ವ್ಯಾಪ್ತಿಯ ನೂಗು ಅರಣ್ಯ ವಲಯ, ಸರಗೂರು ತಾಲೂಕು ವ್ಯಾಪ್ತಿಯ ಹೆಡಿಯಾಲ ಅರಣ್ಯ ವಲಯ ಹಾಗೂ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಬಂಡೀಪುರ ಅರಣ್ಯ ವಲಯ ಪ್ರದೇಶಕ್ಕೆ ಹೊಂದಿಕೊಂಡಿರುವ ಕಾಡಂಚಿನ ಗ್ರಾಮಗಳಲ್ಲಿ ವನ್ಯಜೀವಿಗಳ ಹಾವಳಿ ಹೆಚ್ಚಾಗಿದೆ.
ಗಟ್ಟಲೆ ನಾಶ ಮಾಡಿರ್ತಾರೆ ಸರ್. ಅದು ಒಂದು ಪ್ರಾಣಿ ಒಂದು ಬಂದ್ರೆ ಕಾಡಿನಿಂದ ಒಂದೆರಡು ಬರಲ್ಲ ಸರ್, ಹಿಂಡಿ ಹಿಂಡಿ ಆನೆಗಳು ಬರ್ತಾವೆ ಸರ್. ಅದು ಒಬ್ಬ ಒಬ್ಬ ರೈತ ಒಂದು ನಾಲ್ಕು ಎಕರೆನ ಮೂರು ಎಕರೆನ ರಾಗಿನ ಬೆಳೆದಿರ್ತಾರೆ ಸರ್. ಅದು ಆ ಅಷ್ಟು ಆನೆಗಳು ಜಮೀನುಗಳಿಗೆ ಪಾಸ್ ಆದಾಗ ಏನು ಬೆಳೆದಿರ್ತಾರೆ ಅದರಲ್ಲಿ ಮುಕ್ಕಾಲು ಪರ್ಸೆಂಟ್ ಹಾಳು ಮಾಡಿರ್ತಾರೆ ಸರ್. ಒಂದೇನಾದ್ರೂ ಹುಲಿ ದಾಳಿ ಮಾಡಿದ್ರೆ ಯಾವುದೇ ಪ್ರಾಣಿನೂ ಬದುಕಲ್ಲ ಸರ್. ಹಂಗಾಗಿ ಡಾಕ್ಟರ್ ಸರ್ಟಿಫಿಕೇಟು ಇನ್ಯಾವುದೋ ಅಧಿಕಾರಿಗಳ ಹತ್ರ ಹೋಗಿ ಅಲ್ಲೆಲ್ಲ ಈಸ್ಕೊಂಡು ಬನ್ನಿ ಅಂತ ಹೇಳಿದ್ರು ಸರ್. ಅವ್ರು ಕೂಡ ಪರಿಹಾರ ಒಂದ್ ಸಾವಿರ ಎರಡ್ ಸಾವಿರಕ್ಕೆ ಸರ್ ನಾವು ಸುತ್ತಾಡಿ ಆ ಡಾಕ್ಯುಮೆಂಟ್ ಎಲ್ಲ ಒದಗಿಸ್ಕೊಡೋದ್ರಲ್ಲೇ ಮುಗ್ದೋಗುತ್ತೆ ಸರ್. ನಾವ್ ಯಾಕೆ ಸರ್ ಮಾಡಿಸ್ಕೊಡ್ಬೇಕು ಮತ್ತೆ?
ಯಶವಂತಪುರದಲ್ಲಿ ಹಸುವಿನ ಮೇಲೆ ಹುಲಿ ದಾಳಿ ಮಾಡಿದ ಪ್ರಕರಣ ಇತ್ತೀಚೆಗೆ ವರದಿಯಾಗಿತ್ತು. ಆನೆಗಳ ಹಿಂಡು ಅವೈಜ್ಞಾನಿಕ ರೈಲು ಹಳಿಗಳ ಜೋಡಣೆಯನ್ನು ಕಣ್ತಪ್ಪಿಸಿ ಹೊಲ ಗದ್ದೆಗಳತ್ತ ನುಗ್ಗುತ್ತಿವೆ. ಆನೆಗಳ ಹಾವಳಿಯನ್ನು ತಡೆಯುವ ನಿಟ್ಟಿನಲ್ಲಿ ಒಂದಷ್ಟು ಕ್ರಮ ಕೈಗೊಂಡಿದ್ದರೂ ಸಹ ಸಂಪೂರ್ಣವಾಗಿ ಅದನ್ನು ಹತೋಟಿಗೆ ತರುವಲ್ಲಿ ಅರಣ್ಯ ಇಲಾಖೆ ವಿಫಲವಾಗಿದೆ. ಈ ಬಗ್ಗೆ eedina ಡಾಟ್ ಕಾಮ್ ಜೊತೆ ಮಾತನಾಡಿದ ಹಾದನೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಪ್ರಕಾಶ್, ಹೆಡಿಯಾಲ ಅರಣ್ಯ ವಲಯ ವ್ಯಾಪ್ತಿಯ ನಂಜದೇವರ ಬೆಟ್ಟದಲ್ಲಿ ಆಗಾಗ ಹುಲಿ ಚಿರತೆಗಳು ಕಂಡುಬರುತ್ತಿದ್ದು ಗ್ರಾಮದ ಜಮೀನಿನ ಕಡೆಗೆ ಬರುತ್ತಿವೆ. ಇತ್ತೀಚೆಗೆ ನಮ್ಮೂರಿನ ಹಸುವಿನ ಮೇಲೆ ಹುಲಿ ದಾಳಿ ಮಾಡಿದೆ. ಇಂತಹ ಪ್ರಕರಣಗಳು ಕಳೆದ ಹತ್ತಿಪ್ಪತ್ತು ವರ್ಷಗಳಿಂದ ನಿರಂತರವಾಗಿ ನಡೆಯುತ್ತಾ ಬಂದಿವೆ. ಇದುವರೆಗೂ ತಾರ್ಕಿಕ ಅಂತ್ಯ ಕಂಡಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದರು.
ಈ ಹುಲಿ ದಾಳಿಗಳು ಮತ್ತೆ ಆನೆ ದಾಳಿಗಳು ನಮ್ಮಲ್ಲಿ ನಡೀತಾನೆ ಇದೆ. ನಾವು ಸಂಬಂಧಪಟ್ಟ ಇಲಾಖೆಯವ್ರಿಗೆ ಹಲವಾರು ಬಾರಿ ಮನವಿ ಮಾಡಿ ಮತ್ತೆ ಶಾಶ್ವತವಾದ ಒಂದಷ್ಟು ಪರಿಹಾರಗಳನ್ನ ನಮ್ಮ ಈ ಕಾಡಂಚಿನ ಪ್ರದೇಶಗಳಿಗೆ ನೀಡಿ ಯಾವುದೇ ರೀತಿಯ ಇನ್ನು ಪ್ರಾಣಿಗಳ ಹಾವಳಿಯಾಗಲಿ ಮತ್ತೆ ಆನೆ ಹಾವಳಿ ಬರ ಆಗ್ಬಾರ್ದಾಗ ನಮ್ಗೆ ವ್ಯವಸ್ಥೆಗಳನ್ನ ಮಾಡ್ಕೊಡಿ ಅಂತ ನಾವು ಹೇಳಿದ್ವಿ ಸರ್. ನಿಮಗೆ ಗೊತ್ತಿರೋ ಮಟ್ಟಿಗೆ ನಮ್ಮ ಈ ಕಡೆ ಮೊದಲು ಒಂದ್ಸರಿ ಹುಲಿ ದಾಳಿ ನಡೆದು ನಮ್ಮ ಇಲ್ಲಿ ಒಬ್ಬ ವ್ಯಕ್ತಿಯನ್ನ ಕೊಂದು ಅಲ್ಲಿ ದೊಡ್ಡ ಘಟನೆಯಾಗಿ ಆವಾಗಲೇ ನಾವು ಅವ್ರಿಗೆ ಏನೋ ಶಾಶ್ವತವಾದ ಒಂದು ಪರಿಹಾರನ ವ್ಯವಸ್ಥೆಗಳನ್ನ ಮಾಡ್ಕೊಡಿ ಅಂತ ಹೇಳಿದ್ವು. ಆದ್ರೂ ಕೂಡ ಅವರು ಸಂಬಂಧಪಟ್ಟ ಇಲಾಖೆಯವರೇ ಅಲ್ಲ ಮತ್ತೆ ಅದೇ ಹುಲಿನ ಹಿಡಿಯಕ್ ಹೋಗಿ ಮತ್ತೆ ಅದೇ ಹುಲಿ ದಾಳಿಯಲ್ಲಿ ಶಿವಕುಮಾರ್ ಅನ್ನೋರು ಅಲ್ಲೇ ಬೇಟೆಯಾಡಿ ಪಾಪ ಅವ ವ್ಯಕ್ತಿಗೂ ಗಾಯ ಮಾಡಿ ಅವರು ಸಿಚುವೇಶನ್ ಇದ್ರು. ಹಂಗಾಗಿ ಆನೆ ಹುಲಿ ದಾಳಿದು ಅಷ್ಟಾಗುತ್ತೆ. ಮತ್ತೆ ಇನ್ನೊಂದೇನಂದ್ರೆ ಜಾನುವಾರುಗಳನ್ನ ಕಾಡಂಚಿನ ಪ್ರದೇಶದಲ್ಲಿ ನಮ್ಮ ಜನಗಳು ಇಲ್ಲೇ ಮೇಯ್ಸಕ್ ಬರೋದ್ರಿಂದ ಯಾವಾಗಲೂ ಜಾನುವಾರುಗಳ ಬೇಟೆಗಳನ್ನ ನಡೀತಾ ಇರುತ್ತೆ. ಇಲ್ಲಿವರೆಗೆ ಒಂದು ಐವತ್ತು ಕೇಸ್, ಐವತ್ತು ಅರವತ್ತು ಕೇಸಸ್ ಆಗಿದೆ ಸರ್. ಈ ಕಡೆ ನಮ್ಮ ಈ ಒಂದು ಕಾಡಂಚಿನ ಪ್ರದೇಶದಲ್ಲಿ ಶಾಶ್ವತವಾಗಿ ಒಂದು ಸರ್ಕಾರದ ವತಿಯಿಂದ ರೈಲ್ವೆ ಕಂಬಿಯನ್ನ ಅಳವಡಿಸಿದ್ದು, ಆದ್ರೆ ಮಾಡೋ ವ್ಯಕ್ತಿಗಳಲ್ಲಿ ಅಥವಾ ಇಲ್ಲಿನ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಸೂಕ್ತವಾದ ರೀತಿ ಅದನ್ನ ವ್ಯವಸ್ಥಿತವಾಗಿ ನಡೆಸಿ ಆ ಕಾರ್ಯನ ಯಶಸ್ವಿಗೊಳಿಸಿಲ್ಲ. ಯಾಕಂತಂದ್ರೆ ಇಲ್ಲಿ ಮಾಡಿರ್ತಕ್ಕಂಥ ಒಂದು ರೈಲ್ವೆ ಕಂಬಿಯಲ್ಲಿ ಆನೆಗಳು ಅದೇ ರೈಲ್ವೆ ಕಂಬಿ ಒಳಕಣಿ ದಾಟ್ಕೊಂಡು ಬರ್ತಿದೆ. ಯಾಕಂದ್ರೆ ಅದು ಸರಿಯಾದ ರೀತಿ ಆ, ಒಂದು ಆ, ಏನ್ ಹೇಳ್ಬೋದು ಅಂದ್ರೆ ಅದು ಒಂದು ಸಮನಾದ ರೀತಿಯಲ್ಲಿ ಆ ರೈಲ್ವೆ ಕಂಬಿಗಳನ್ನ ಅಳವಡಿಸಿಲ್ಲ ಸರ್. ಹಂಗಾಗಿ ಆ ಒಂದು ರೈಲ್ವೆ ಕಂಬಿ ಒಳಗಡೆನೆ ಆನೆಗಳು ದಾಟಿ ಹೋಗುವಂತಹ ವ್ಯವಸ್ಥೆಗಳನ್ನ ಇಲ್ಲಿ ಅಳವಡಿಸ್ತಾರೆ. ಆ ಆ ಒಂದು ರೈಲ್ವೆ ಕಂಬಿನ ಅಳವಡಿಸಿದ್ದು ಅಳವಡಿಸಿಲ್ಲ ಅನ್ನೋ ರೀತಿ ವ್ಯವಸ್ಥೆಗಳನ್ನ ಇಲ್ಲಿ ಮಾಡ್ಕೊಂಡ್ ಬಂದಿರೋ ಸರ್.
ಈಗ ಮಳೆ ಆಗ್ತಾ ಇದೆ. ಕಾಡಿನಲ್ಲಿ ಮೇವಿನ ಕೊರತೆ ಇಲ್ಲದೆ ಇರುವುದರಿಂದ ಪ್ರಾಣಿಗಳು ಜಮೀನು ಕಡೆಗೆ ಬರೋದು ಸ್ವಲ್ಪ ಕಡಿಮೆಯಾಗಿದೆ. ಆದರೆ ಆನೆಗಳ ಹಿಂಡು ಯಾವ ಕಡೆಯಿಂದ ಬರುತ್ತೆ ಅಂತ ಹೇಳಲು ಆಗೋದಿಲ್ಲ. ಆನೆಗಳು ದಾಟದ ಹಾಗೆ ರಿಂಚು ತೋಡಿದ್ದರೂ ಅದು ಲೆಕ್ಕಕ್ಕಿಲ್ಲ.
ಕಳಪೆ ಕಾಮಗಾರಿ. ಒಂದು ಆನೆ ಬಂದು ಸುಮ್ಮನೆ ನುಗ್ಗಿದ ತಕ್ಷಣ ರೈಲ್ ಕಂಬಿ ಎಲ್ಲ ಮುರಿದೋಗಿದೆ. ಮತ್ತೆ ಸ್ವಲ್ಪ ನೀರು ನುಗ್ಗು ಆ ಕಡೆಯಿಂದ ಜಮೀನ್ ಕಡೆಯಿಂದ ಮತ್ತೆ ಕೆರೆಗಳಿಂದ ನೀರು ಬಂದಾಗ್ಲೆಲ್ಲ ಆ ರೈಲ್ ಕಂಬಿನೆಲ್ಲ ಬೆಂಡಾಗಿದೆ. ಇದು ಕಳಪೆ ಕಾಮಗಾರಿ ಮಾಡಿದ್ದಾರೆ ಸರ್. ಮತ್ತೆ ಇಲ್ಲಿ ಚಿರತೆ ಮತ್ತು ಹುಲಿಗಳೆಲ್ಲ ಆ ಜಮೀನುಗಳೆಲ್ಲ ಬರ್ತವೆ ಸರ್. ನೈಟ್ ಎಲ್ಲ ಮನೆಗಳೆಲ್ಲ ಬಂದು ದನ ಕೊಟ್ಟಿಗೆಯಲ್ಲೆಲ್ಲ ಇರ್ತಾವಲ್ಲ, ಆ ಹುಲಿ, ದನ ಮತ್ತೆ ಮೇಕೆಗಳು, ಕುರಿಗಳು ಇವನ್ನೆಲ್ಲ ತುಂಬಾ ತಿಂದಿರೋ ಪ್ರಕರಣಗಳು ತುಂಬಾ ಇದೆ ಸರ್.
ರೈತನ ವ್ಯವಸಾಯ ಅಷ್ಟೇ ಅಲ್ಲ, ಅಕ್ಕಪಕ್ಕದ ತಾಲೂಕಿನಲ್ಲಿ ವನ್ಯಜೀವಿಗಳ ದಾಳಿಯಿಂದ ಹಲವಾರು ಜನರು ಪ್ರಾಣ ಕಳೆದುಕೊಂಡಿದ್ದಾರೆ. ಜಾನುವಾರುಗಳು ಬಲಿಯಾಗಿವೆ. ಹೀಗೆ ಮುಂದುವರಿದರೆ ಜನರಿಗೆ ಕಷ್ಟ ತಪ್ಪಿದ್ದಲ್ಲ ಅಂತ ತಿಳಿಸಿದ್ದಾರೆ.
ಏನಾದರೂ ಅನಾಹುತ ಆಗ್ತದೆ. ಅನಾಹುತ ಆದಮೇಲೆ ಫೋನ್ ಮಾಡಿದ್ರೆ ಒಂದು ವಾರ ಕಾಯ್ಬೋದು, ಒಂದು ವಾರ ಕಾಯ್ತಾರೆ. ಆಮೇಲೆ ಯಥಾ ಪ್ರಕಾರ ಬಿಟ್ಬಿಡ್ತಾರೆ ಕಾವಲೆಲ್ಲ. ಬಿಟ್ಬಿಟ್ಮೇಲೆ ಇನ್ನು ಇನ್ನೇನಾದ್ರು ಅನಾಹುತ ಆದಮೇಲೆ ಆಮೇಲೆ ಬರ್ತಾರೆ ಕಾವಲು ಕಾಯೋಕ್ಕೆ. ಅಲ್ಲಿ ಮೇನ್ ಅಧಿಕಾರಿಗಳು ಇವ್ರಿಗೆ ಏನು ಈ ಗಸ್ತು ಯಾರು ಮಾಡೋಕ್ಕೆ ತಿರ್ಕೊಂಡು ಇವ್ರು ಇರ್ತಾರಲ್ಲ ಗಾಡಿ ವೆಹಿಕಲ್ನವರು, ಅವರು ಪಾಪ ಅವ್ರುಗಳಿಗೂ ಪಾಪ ಏನು ವೆಹಿಕಲ್ಲು ಬರಲ್ಲ ಅವ್ರಿಗೆ, ನಡ್ಕೊಂಡು ಬರ್ತಾರೆ ಅವರು ಒಂದು ಬ್ಯಾಟ್ರಿ ತಗೊಂಡು, ವೆಹಿಕಲ್ ಇರಲ್ಲ ಅವ್ರಿಗೆ. ನಡ್ಕೊಂಡ್ ಬಂದ್ಬಿಟ್ಟು ಎಷ್ಟು ಒಂದು ಹತ್ತು ಗಂಟೆ ಗಂಟೆ ಇರ್ತಾರೆ. ಹತ್ತು ಗಂಟೆ ಮೇಲೆ ಅವರು ಮೇನ್ ರಸ್ತೆಗೆ ನಡ್ಕೊಂಡು ಹೋಗ್ತಾರೆ ಯಶವಂತಪುರ ಕ್ವಾರ್ಟರ್ಸ್ ಮನೆಗೆ ಅಲ್ಲಿಗೆ.
ಯಶವಂತಪುರ ಕೋಟೆ ಸರ್.
ಒಂದು ರೈಲ್ವೆ ಕಂಬಿ ಬೇರೆ ಕಡೆ ಅಳವಡಿಸೋಕ್ಕೂ ಮುಂಚೆ ಇ ಪಿ ಡಿ ಅನ್ಕ ಮಾಡಿದ್ರು, ಅದನ್ನ ಸರಿಯಾದ ರೀತಿ ನಿರ್ವಹಣೆ ಮಾಡಿಲ್ಲ ಎರಡನೇದು. ಮತ್ತೆ ಇನ್ನೊಂದು ಮೂರನೇದು ಸೋಲಾರ್ ವ್ಯವಸ್ಥೆಗಳನ್ನ ಮಾಡಿದ್ರು ಸರ್. ಯಾವಾಗ ಈ ರೈಲ್ವೆ ಕಂಬಿ ಅನ್ಕೊಂಡು ಅಳವಡಿಸ್ಕೊ ಬಂದ್ರು ಆ ಸೋಲಾರ್ ವ್ಯವಸ್ಥೆ ಏನಾಯ್ತು ಅಂತ ಯಾರಿಗೂ ಕೂಡ ಗೊತ್ತೇ ಆಗಿಲ್ಲ. ಅಷ್ಟು ಅದನ್ನ ಹಾಳು ಮಾಡಿ ಬೀಸಾಕ್ಬಿಟ್ರು. ನಮ್ಗೇನಂದ್ರೆ ಇ ಪಿ ಟಿ ಮತ್ತೆ ಸೋಲಾರು ರೈಲ್ವೆ ಕಂಬಿ ಆಗಿದ್ರ ಎಷ್ಟೋ ಪ್ರಾಣಿಗಳು ನಮ್ಗ ಕಾಡ ಒಳಗಡೆಯಿಂದ ಬರ್ತಕ್ಕಂಥದ್ದು ಇದೇ ನಿದರ್ಶನಗಳೇ ಇರ್ತಿತ್ತಿಲ್ಲ. ಆ ಮೂರು ವ್ಯವಸ್ಥೆಗಳು ಸರಿಯಾದ ರೀತಿ ಮೇಂಟೈನ್ ಮಾಡ್ಕೊ ಹೋಗಿದ್ರ ನಮಗೆ ಈ ಕಾಡಂಚಿನ ಪ್ರದೇಶದ ಆ ನಮ್ಮ ರೈತರಿಗೆ ಆಗಲಿ ನಮ್ಗಳಿಗೆ ಆಗಲಿ ತೊಂದರೆಗಳಾಗ್ತಿದ್ದಿಲ್ಲ ಸರ್.
ಜನಗಳಿಗೆ, ನಮ್ಮ ರೈತರುಗಳಿಗೆ ಭಾರಿ ತೊಂದರೆಗಳಾಯ್ತದೆ. ಅವ್ರ ಜೀವನ ಮಾಡೋಕ್ಕೆ ಭಾರಿ ಕಷ್ಟ ಆಯ್ತದೆ. ಅವ್ರು ಎಷ್ಟು ಸಾಲ ಸೋಲ ಮಾಡ್ಕೊಂಡು ಏನೇನೋ ಬೆಳೆ ಹಾಕೊಂಡಿರ್ತಾರೆ, ಜೀವನ ಮಾಡೋಕ್ಕಾಗಲ್ಲ. ಅಧಿಕಾರಿಗಳು ಕರೆಕ್ಟಾಗಿ ರೈತರುಗಳಿಗೆ ಸ್ಪಂದಿಸ್ತಾ ಇಲ್ಲ, ಅವರ ಮಾತಿಗೆ ಸ್ಪಂದಿಸ್ತಾ ಇಲ್ಲ. ಬತ್ತು ಒಂದು ಏನು ಒಂದು ಫೋನ್ ಮಾಡ್ತು ಅಂತಂದರೆ ಇವತ್ತು ಫೋನ್ ಮಾಡಿದ್ರೆ ನಾಳೆ ಬರ್ತಾರೆ, ಬೇರೆ ನಮಗೆ ಮೀಟಿಂಗ್ ಅದ ಇನ್ನೊಂದಿದೆ ಅಂತ ಕೇಳ್ತಾರೆ. ಅಧಿಕಾರಿಗಳು ಕೈಗೆ ಸಿಗಲ್ಲ. ಇಲ್ಲಿ ಯಾರು ಚಿಕ್ಕ ಇವ್ರು ಇರ್ತಾರೆ, ಗಾರ್ಡು ಮತ್ತು ಫಾರೆಸ್ಟರ್ ಅಂತೂ ಅವರು ಕೈಗೆ ಸಿಗಲ್ಲ. ಅವರು ಫಾರೆಸ್ಟರು ಕೂಡ ಬರಲ್ಲ. ವಾಚರ್ಗಳು, ಗಾರ್ಡು ಒಬ್ರು ಇರ್ಬೋದು ಅಷ್ಟೇ ಇಲ್ಲಿ. ಅವ್ರಿಗೆ ನಿಮ್ ಕರೆಸಿ ಮೇನು ಅಂತಂದ್ರೆ ಅವರಿಲ್ಲ.
ಸಾರ್ವಜನಿಕರು ಜಾಸ್ತಿ ಅವ್ರಿಗೆ ಸಮಸ್ಯೆಗಳನ್ನ ಹೇಳಕ್ ಹೋದಾಗ ಒಂದು ಎರಡು ಹೇಳಕ್ ಹೋದಾಗ ಸರಿಯಾದ ರೀತಿ ಸ್ಪಂದನೆಗಳು ಇರಲ್ಲ. ಆವಾಗ ಹೆಚ್ಚು ಜಾಸ್ತಿ ಸಮಸ್ಯೆಗಳು ಬಂದಾಗ ಏನೋ ಅವರು ನೋಡ್ಬೇಕು ಮಾಡ್ಬೇಕು ಅನ್ನೋರು ಬಂದಿದ್ದಾರೆ ಸರ್. ಆದ್ರೆ ಇತ್ತೀಚೆಗೆ ಬಂದಿರತಕ್ಕಂಥ ಆ ಒಂದು ನಮ್ಮ ರೇಂಜರ್ಗಳು ಎಸ್ ಎಫ್ನವ್ರು ಪರವಾಗಿಲ್ಲ ಸರ್. ಈಗಿನ ವ್ಯವಸ್ಥೆಗ ಮೊದಲು ಸರಿಯಾದ ರೀತಿ ವ್ಯವಸ್ಥೆಗಳನ್ನ ಮಾಡ್ತಿದ್ದಿಲ್ಲ ಸರ್, ಅಧಿಕಾರಿಗಳು ಸ್ಪಂದಿಸ್ತಿದ್ದಿಲ್ಲ ಸರ್.
ಇಲಾಖೆ ನಿಮ್ಮನ್ನ ಮಾತ್ರ ಏನಾದರೂ ಅನಾಹುತ ಆದ್ರೆ ಬಿಟ್ಕೊಡಲ್ಲ ನಿಮ್ಮನ್ನ ಅಂತ ನಮ್ಮ ನಮ್ಮಲ್ಲಿ ಸ್ಟಾಫ್ಗಳಿಗೆ ಮಾತಾಡಿದ್ದೀನಿ ಅವ್ರ ಜೊತೆ.
ಅಧಿಕಾರಿಗಳೇನಂತಾರೆ ಅದಕ್ಕೆ?
ಅದಕ್ಕೆ ನನ್ನ ಎದುರಿಗೆ ಹಾಕಿದ್ದು ಬಿಟ್ಟು ಇಲ್ಲ ಹಾಕಿಲ್ಲ, ನಾವು ಜನ ದನ ಬರ್ತಾವೆ ಅಂತ ಅಂದ್ಬಿಟ್ಟು ಹಾಕಿದ್ದೀವಿ. ಅದು ನೀವು ಹಾಕೊಳ್ಳೋದೇನು, ನೈಟ್ ಟೈಮ್ ಆನೆಗಳಿಗೆ ಪ್ರಾಣಿಗಳಿಗೆ ಹಾಕ್ಬೇಕು, ಡೇ ಟೈಮ್ಗೆ ಏನಕ್ಕೆ ಹಾಕೊಂಡಿದ್ದೀರಿ ಅಂದ್ಬಿಟ್ಟಿಲ್ಲ. ಅವ್ರ ಹತ್ರ ಕ್ವಶನ್ ಮಾಡಿದ್ದೀನಿ. ನಮ್ಮ ಮಾತುಗಳಿಗೆ ಬೆಲೆನೇ ಇಲ್ಲ. ನೀವು ಯಾವನ ಒಳಗಡೆ ಬರಕ್ಕೆ ಅನ್ಕಂತಾರೆ. ನಮ್ಮ ದನಗಳು ಹೋಗಿ ದನಗಳೇನಾರು ಒಳಗಡೆ ಹೋಗಿರೋ ಅಟ್ಕೊ ಬರೋಕ್ಕೆ ನೀವು ಏನು ಏನಕ್ಕೆ ಒಳಗಡೆ ಬರ್ತೀರಾ, ಬರಂಗಿಲ್ಲ, ಸೋಲಾರ್ ಹಾಕ್ತೀವಿ ಅಂತಂತಾರೆ ಡೇ ಟೈಮು.
ಆರು ತಿಂಗಳು ಇಲ್ಲಾರ ಮಾರ್ಚ್ ಎಂಡಿಂಗು, ವರ್ಷ ಮಾರ್ಚ್ ಎಂಡಿಂಗ್ ಆಗಬೇಕು. ಯಾವುದೇ ಪರಿಹಾರ ಕೊಡೋದು ಎರಡು ಸಾವಿರ ಮೂರು ಸಾವಿರ ಪರಿಹಾರಕ್ಕೆ ಸಹ ಒಂದು ವರ್ಷನೇ ಕಾಯಬೇಕು. ಸರಿಯಾಗಿ ಸ್ಪಂದಿಸಲ್ಲ ಇವರು.
ಭೂಮಿಗಳಿಗೆ ಎಷ್ಟು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದ್ರು ಕೂಡ ಬೆಳೆ ಬರ್ತದೆ. ಅಷ್ಟರಲ್ಲಿ ಆನೆಗಳು ಮತ್ತು ಹಂದಿ, ಈ ಜಿಂಕೆ, ಕಡವೆಗಳು ಇಷ್ಟು ಕೂಡ ನಮ್ಮಗಳಿಗೆ ನಾವು ಬೆಳೆದದು ಅವಕ್ಕೆ ಆಹಾರ ಆಯ್ತದೆ ಹೊರತು ನಮ್ಮಗಳಿಗೆ ಇಡೀ ಇಲಾಖೆ ವತಿಯಿಂದ ಏನಾದರೂ ಒಂದು ಪರಿಹಾರ, ಹಂದಿ ಮೇದಕ್ಕೆ ಪರಿಹಾರ ಕೊಡಲ್ಲ ಅಂತಾರೆ, ಕಡವೆ ಮೇದಕ್ಕೆ ಪರಿಹಾರ ಇಲ್ಲ ಅಂತಾರೆ, ಜಿಂಕೆ ಮೇದಕ್ಕೆ ಪರಿಹಾರ ಇಲ್ಲ ಅಂತಾರೆ. ಆನೆ ಮೇದಕ್ಕೆ ಮಾತ್ರ ಎಷ್ಟು ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಇದ್ರಲ್ಲಿ ಕೂಡ. ಆದರೆ ಇದು ನಮ್ಮಲ್ಲಿ ಈ ಈ ಕಡೆ ರಸ್ತೆಯಿಂದ ಈ ಕಡೆ ಮೇದ್ರೆ ಪರಿಹಾರ ಇಲ್ಲೋಗಿ ಅಂತಾರೆ, ಯಾವುದು ಎಡಿಯಲ್ಲ ಹೋಗಿ ಅಂತಾರೆ. ಅದು ಬಿಟ್ಟರೆ ಪುನಃ ರಸ್ತೆಯಿಂದ ಆ ಕಡೆ ಜಮೀನು ನಮ್ಗೆ ಆನೆಗಳು ಬರೋದು ಈ ಕಡೆಯಿಂದ, ನಮಗೆ ಗೊತ್ತಿಲ್ಲ, ಆ ಕಡೆ ಬಂಡಿ ಇವ್ರು ಕೇಳಿ ಎಡೆಯಲ್ದವ್ರ ಅಂತಂತಾರೆ. ನುಗ್ಗೋರಿಂದ ಎಡೆಯಲ್ದವ್ರು ಹೇಳ್ತಾರೆ, ಎಡೆಯಲ್ದಿಂದ ನುಗ್ಗುಗೆ ಹೇಳ್ತಾರೆ. ನಮ್ಗಳಿಗೆ ಇದು ಕೂಡ ಯಾವುದು ಒಂದು ಯಾವುದು ಸಹಾಯ ಆಗಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.